ಮಡ್ಡಿಯ ಹೊಲಕ ಮುದುಕ ಹಾಕಿದೆಯಾ ಕಸದಕ, ಮಡ್ಡಿಯ ಹೊಲಕ ಮುದುಕ ಹಾಕಿದೆಯಾ ಕಸದಕ, ನೀರೆಲ್ಲಿ ರಾತಿದಕ ಕೈ ಹಾಕಿ ನನ್ನ ಭುಜಕ.
ನೀ ಅಂಜ ಬ್ಯಾಡ ಎದಕ, ನಿಂಗ ತಿನಸತೇನ ಸದಕ.
ಆಹಾ ಆಹಾ ಏ
ನೀ ಅಂಜ ಬ್ಯಾಡ ಎದಕ, ನಿಂಗ ತಿನಸತೇನ ಸದಕ. ನೀ ಬಂದಿ ಹುಡುಗಿ ಹದಕ, ಅನ ಬ್ಯಾಡ ನನಗ ಮುದುಕ.
ಮಡ್ಡಿಯ ಹೊಲಕ ಮುದುಕ ಹಾಕಿದೆಯಾ ಕಸದಕ.
ಹಾ, ನೀ ಅಂಜ ಬ್ಯಾಡ ಎದಕ, ನಿಂಗ ತಿನಸತೇನ ಸದಕ.
ಇಷ್ಟು ವಯಸ್ಸಾದರೂ ಇನ್ನೂ ಹರೇ ಹುಡುಗ ಕಣ್ಣಂಗೆ ಕಾಣ್ತ ನೋಡು. ಅದಕ್ಕೆ ನಗತಿರ್ತಾಳೆ ಈಕಿ ಮಗ್ಗಲ ಮನೆ ಕಾಲಿ ನಾನು ನೋಡಾನ. ಕೂದಲು ಬೆಳ್ಳಗಾದ್ರೂ ಚಂದ ಕುಂದಿರ್ತಾವ ನೋಡು ಹರಿಯದ ಹುಡುಗರು ಕೂದಲು ಕೂತಂಗ. ಅದಕ್ಕೆ ಮೆಚ್ಚಾರ ಅಂತೀನಿ ಎಷ್ಟು ಜನ 16 ಮಂದಿ. ಪವಿತ್ರ, ಏ ಪವಿತ್ರ, ಏ ಪವಿತ್ರ,
ಹೇಳ್ರಿ.
ಒಂದು ಗ್ಲಾಸ್ ನೀರ್ ತಗೊಂಡ್ ಬರವ.
ಏನ್ರಿ ಮಾವ, ಬರೇ ಕೂತ್ರು ನಿತ್ರು ನೀರ್ ತೊಂಬ, ಅದು ತೊಂಬ, ಚಾ ತೊಂಬ, ಗಳಿಗೊಮ್ಮೆ ಅಳಿಗೊಮ್ಮೆ ಏನದು?
ಹಂಗ್ಯಾಕ್ ಮಾಡ್ತೇವ? ನನ್ನ ಕೌಕರ ಮಾಡ್ತಿದ್ಯಲ್ಲ.
ಮತ್ತೇನ ಕೂತ್ ಕೂತಲ್ಲೇ ನೀವು ನೀರ ಚಾ ಒಂದಿಟ್ ಎದ್ದು ಬಂದ್ ಎರಡ್ ಹೆಜ್ಜೆ ನೀರ್ ಕುಡಿಯಕ್ಕಾಗಲ್ಲ ಏನ? ಗಳಿಗೊಮ್ಮೆ ರೊಟ್ಟಿ ಮಾಡ್ಬೇಕು ನಿಮಗ.
ಕಾಲ ಹಿಡ್ಕೊಂಡವ ತಂಗಿ, ಹಂಗ ಮಾಡ್ಬೇಡ, ಸಿಟಕ್ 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 ಅನ್ನಂಗ ಮಾಡ್ಬೇಡ. ನಾನು ನಿನ್ ತಂದಿದ್ದಂಗ.
ನಾ ಏನ್ ಇಲ್ಲ ಅಂದಿಲ್ಲ ನಿಮಗ. ಇಲ್ಲೇ ಒಂದ್ ಗುಂಡೆ ತುಂಬಿಡ್ತೀನಿ, ಇಲ್ಲ ಬಾಟ್ಲೆ ತುಂಬಿಡ್ತೀನಿ, ನೀರ್ ಕುಡ್ದ ಕುಂದಿರಿ. ಈಗ ನೀರ್ ಕುಡಿತೀರಿ, ಮಗ ಬರ್ಬಾರ್ದೆ ಉಚ್ಚೋಯ ಕರ್ಕೊಂಡ್ ಹೋಗಂತ ನಿಂದಿರ್ತೀರಿ. ನಾ ನೀರ್ ಕುಡ್ಸುದು ಉಚ್ಚೋಯ ಕರ್ಕೊಂಡ್ ಹೋಗುದು ಏನ್ ಇದ್ದ ಮಾಡೋಣ? ಏನ್ ಗಂಡ ಹೆಂಡತಿ ಬರೇ ಬೇರೆ ಕೆಲ್ಸ ಇಲ್ಲ ನಮಗ.
ಸಿಟಕ್ ಸಿಟಕ್ ಅಂತ ಮಾಡ್ತಿಯಲ್ಲ, ನನ್ನ ಹಂಗ್ಯಾಕ್ ಮಾಡಾಕತ್ತೀನಿ ನೀನು?
ನನಗ್ ಸಾಕಾಗ್ ಹೋಗೈತ್ ನೋಡ್ರಿ ಮಾವ ನಿಮ್ ಕಾಲಾಗ. ನಾ ಹೇಳ್ತೀನಿ ನೋಡ್ರಿ, ಇಲ್ಲ ನಮ್ಮ ಅಪ್ಪ ಕರೆಸ್ತೀನ್ರಿ, ಕರೆಸಿ ನಾ ಹೋಗ್ತೀನ್ರಿ ಅತ್ತ. ಸುಮ್ಮ ಬರೇ ನಿಮ್ದೇ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟೈತ್ರಿ ನನಗ್ ಈ ಜೀವನ. ನೋಡಿ ಎಷ್ಟ್ ಸಣ್ಣ ಆಗ್ಲಾಕತ್ತೀನ್ರಿ ಇದ ನೋಡಾಕಿರೇನು ಎಟ್ಟದ ಅತ್ತೆ ಜೋಶ ಗಾಯ ಬಿಟ್ರೆ ಹಾರಿ ಹೋಗ್ಬೇಕ್ರಿ, ಹಂಗ ಆಗ್ಲಾಕತ್ತೀನ್ರಿ ಬರ್ಬರ್ತ.
ಅಲ್ಲ, ನನ್ನ ಮಗನ ಲಗ್ನ ನಾಡಾಕ್ ಮಾಡಿ ನಿನ್ನ ಕುಂದ್ರಿಸಿ ಪೂಜೆ ಮಾಡಕ್ ಕರ್ಕೊಂಡ್ ಬಂದೇವಿ ಇಲ್ಲಿ.
ಇಲ್ಲ ನಿಮ್ದ ಮಾಡಾಕ್ ಬಂದೀನ್ರಿ ನಾ.
ನಮ್ಮ ಕೈ ಕಾರ್ ಹಿಡ್ಕೋತಾವ, ವಯಸ್ಸಾಯ್ತು, ಮಗನ್ ಲಗ್ನ ಮಾಡ್ಬೇಕು, ಸೊಸೆ ಬಂದಂದ್ರ ನೋಡ್ಕೋತಾಳ ಅಂತ ಹೇಳಿ ಕಿಸಿಂದ ಇರೋದೊಂದು ಮಗ ಐತಿ. ಈಗ ಮಗ ಸೊಸೆ ಕೂಡ ನೋಡ್ಕೋತಾರ ಅಂತ ಹೇಳಿ ಕಿಸಿಂದ ಇಷ್ಟೆಲ್ಲ ಕಷ್ಟಪಟ್ಟಿದೆ ಎಲ್ಲ ಮಗ ಇಟ್ಟೆಲ್ಲ ಮಾಡಿ ಈಗ ನನಗ ಈ ನಮ್ಮನ್ನ ಮಾಡ್ಕೋತ ಕೂತಿಲ್ಲವ ನಿಮ್ಮ ಮನ್ಯಾಗ.
ಒಂದ್ ದಿವ್ಸ ಚಂದ್ರಿ, ಎರಡ್ ದಿವ್ಸ ಚಂದ್ರಿ, ದಿನಂಪ್ರತಿ ಅದ ಮಾಡಂದ್ರ ಯಾರ್ ಮಾಡ್ತಾರ್ರಿ? ದಿನ ಸಾಯೋರ್ಗ ಅಳ್ತಾರನ್ರಿ? ದಿನ ಸಾಯೋರ್ಗೆ ಎಟ್ಟಂತ ಅಳುನ್ರಿ ನಾವ್. ಅತ್ತ ಕಣ್ಣಾಗಿ ನೀರೆಲ್ಲ ಬಸದೋಗ್ಯಾವ.
ರಗಡ್ ಮನಾರ ಆಸ್ತಿ ಗಳಿಸಿಟ್ಟಿ ನೋವ, ರಗಡ್ ಮನಾರ ಆಸ್ತಿ ಗಳಿಸಿಟ್ಟಿನಿ.
ಈ ಆಸ್ತಿ ತಗೊಂಡ್ ಏನ್ ಮಾಡಿದ್ರಿ? ನೆಮ್ಮದಿ ಬೇಕಲ್ರಿ ಜೀವಕ್ಕ. ಆಸ್ತಿ ತಗೊಂಡ್ ಏನ್ ಮಾಡಿದ್ರಿ?
ಅಲ್ಲವೇ ನೀನು ಹೊರಗೆ ದುಡ್ಯಾಕ ಹೋಗಿ ನಿನ್ನ ಕೆಲ್ಸಕ್ಕೆ ಕಳಿಸ್ತೇವೆ.
ಆ ಚಲೋ ನೋಡ್ರಿ, ಎಲ್ಲಾರ ಕೆಲಸ ಇದ್ರ ಹೇಳ್ಬೇಕಾರ. ಏನು ಕೆಲಸ ಹತ್ಲಿಲ್ಲ ಅಂದ್ರು ಬಾಂಡೆ ಮನಿಗಾದ್ರೂ ಹೋಗ್ತೀನಿ ನೆಮ್ಮದಿಯಿಂದ ಒಂದ್ 4 ತಾಸ ಅವ್ರ ಮನ್ಯಾಗ ಇದ್ದು ಬರ್ತೀನಿ ನಾ. ಇಲ್ಲಿ ಸಾಕಾಗ ಹೋಗೈತ್ರ ನನಗೆ ಈ ಮನ್ಯಾಗ.
ಅಲ್ಲೋ ನನ್ನ ಮಗ ನೋಡಿದ್ರೆ ಎಂತ ಸಮಾಧಾನ ಹುಡುಗ, ಅಂತ ಹುಡುಗ ಎಂತ ಆಕಿ ಗಟ್ಟು ಬಿದ್ದಿಲ್ಲ ಯವ್ವ ನೀ ನನಗ.
ನೀ ನನಗ ಅಳಿಗೊಮ್ಮೆ ಗಳಿಗೊಮ್ಮೆ ಆಗಲ್ರಿ. ಇದೊಂದ್ಸಲ ನೀರ್ ಕೊಡ್ತೀನ್ರಿ, ತಂದ ಕುಡೀರಿ, ಕುಡ್ದ ಕುಂದಿರಿ ಗಪ್ಪ. ಸುಮ್ಮ ಏನ್ ಐತಿಲ್ರಿ ಮಾವ ಜೀವ.
ಯಾಕ ಇದ್ರ ಇದ್ರ ಅನ್ನೋದು ಭಾಳ ಕಲ್ತೇವ. ನನ್ನ ಮಗ ಬರ್ಲಿ ಹೇಳ್ತೀನಿ ನಾವು ನನ್ನ ಮಗನ ಮುಂದೆ.
ಹೇಳೋ ಏನ್ ಮಾವಾರ ಏನ್ ಮಾಡವ ನಿನ್ ಮಗಾರ?
ದಗದೆಲ್ಲ ಬೊಗಸೆಲ್ಲ ದುಡಿಯಾಕೆಲ್ಲ ದುಃಖ ಬಡಿಯಾಕೆಲ್ಲ ಮನ್ಯಾಗ ಮಾಡಾಕು ಅಳತಾಳ. ಬರೀ ಗಂಟು ಹಾಕಿದ್ ಬಾ ಮಗ ತಂದಿದನ್ನ.
ಬಂದು ಎಂದ್ ಶೆಟ್ಟಿ ಬರೇ ನಿತ್ರು ಕೂತ್ರು ಬರೇ ಸಂತಾನ ಮಾಡ್ಕೋತಾನ. 20 ಸಲ ನೀರ್ ಕುಡಿತಾನ, ಅದೆಟ್ರ ನೀರ್ ಕುಡಿತಾನ. ನೀರಿನ ಪರದಾಗ ಹುಟ್ಟಿದಾನ ಯಾರಿಗ್ ಗೊತ್ತ ಹೋದ್ ಜಲಂದಾಗ. ಅದಕ್ಕೆ ನೀವ್ ಹಿಂಗ್ ಮಾಡಿ ಮಾಡಿ ನಮ್ಮ ಅತ್ತಿ ಮೊದಲು ಶಟದ್ ಹೋಗಿದಾಳ ಆಕಿ. ಇದೊಂದು ಕಡಿಮೆ ಆಗಿತ್ರಿ ನಿಮಗ. ಯಾತ ನಿಲ್ಲಾಕ ಬರವಾತ ಸೊಂಟ ಬಿದ್ದ ನೆಲ್ಲಾಡ್ತೀರಿ 20 ಸಲ. ಆ ಕನ್ನಡಿ ಅಂತೂ ಕಿಶೆದಾಗ ಇಟ್ಕೊಂಡ್ ಅಡ್ಡಾಡ್ತೀರಿ ನೋಡ್. ಅದಕ್ಕ ಇಷ್ಟಿಷ್ಟು ಉದ್ದನು ಕಿಶೆ ಹೊಲ್ಸಿರಿ ಬನ್ಯಾಕ. ಏನ್ ಐತಿಲ್ಲ ಅದ? ಏನ್ ಮಾಡೋ ರೀತಿ ನಡತೆ ಇದ?
ಯಾಕ ಏನ ಸುಲ್ಮ ಅಂದ್ರ ಇಸ್ತಿನ ಹಿಂಗ
ಏನ್ ಸೋಮ ಅಂದ್ರ ಈ ನಮನಿ ಹುಡುಗ್ಯಾರ ಚಟ ಮಾಡಿದಿಕ್ಕೆ ನಮ್ಮ ಅತ್ತಿ ಗೊಟ್ಟಕಂತ ಸತ್ತಾಳಕಿ. ಹಿಡಿ ನೀರ್ ಕುಡ್ರಿ.
ಇಸ್ ನೀರ್ ಕೊಡಕ್ ಎಟ್ ಮಾತ್ ಮಾತಾಡ್ತೇವ ನೀ?
ಹಾ ಇಟ್ಕೊಳದನ್ನ ಕನ್ನಡಿ ಅದು ಒಡೆದ್ ಗಿಡ್ದೈತಿ ಎಲ್ಲಾರ. ಮತ್ತ ಕನ್ನಡಿ ಹಣಿಗೆ ಜೋಡಾಗ್ಯಾವ. ನಮ್ಮ ಅತ್ತೆರ ಯಾಕಾರ ಸತ್ತಿದ್ದಾಳ ಅಂತನ್ನ ಅಕ್ಕಿ ಬದ್ಲಿ ಅದನ್ನ ಇಟ್ಕೊಂಡ್ ಕೂತ್ ಬಿಟ್ರ ನೋಡ್. ಹಾಸಿಗೆಯಾಗು ಅದು, ಬಚ್ಚಲ್ದಾಗು ಅದು, ಎಲ್ಲಿ ಹೋದ್ರು ಅದ. ಅಲ್ರಿ ಮಾವ, ಮುಲಿ ಮನಿ ಮಲ್ಲಿದಾಳಲ್ಲ ಆಕಿ ಏನೇನ್ ಮಾತಾಡ್ತಾಳ ಗೊತ್ತೈತೆ ನಿಮಗ?
ಆ ಬೊಬ್ಬಣಿ ಏನ್ ಹೇಳಿದ್ಲವ ನಿನ್ನ ಮುಂದ?
ಹಾ ಬರೀ ಹೆಂಗಸರ್ಗ್ ಬೈಯುದ್ರಾಗ ಬೈಯಾಕ ಹೋಗ್ಬೇಡ್ರಿ. ಆ ಕನ್ನಡಿ ತಗೊಂಡ್ ಅಲ್ಲಿ ಇದಕ್ ಹೋಗುದ ಏನ್ ಅವಶ್ಯಕತೆ ಐತಿ? ಚರಗಿ ತಗೊಂಡ್ ಹೋಗುವಲ್ಲಿ.
ಏನ್ ಆಕಿ ಹೇಳಿಲ್ಲ ನಿನ್ನ ಮುಂದ?
ಹಾ ಮತ್ತ ಆಕಿದ ಯಾಕೆ ನುಸ್ತದ?
ಆಕಿಂದ ಏನ್ ನೂಸ್ತದತ್ತ?
ನೀವ್ ಮುಂದ್ ಕೂತಿರ, ಅವ್ರ ಅಲ್ಲಿ ಹಿಂದ್ ಕೂತಿದಾರ. ಆ ಕನ್ನಡಿ
ಅಲ್ಲ ಅಲ್ಲ, ಏನ ಗಂಡಸರ ಕೊರಿಗೆ ಬಂದಿದ್ಲ ಏನ್ ಸಂಡಾಸ್ ಕೊರಿಗೆ ಆಕಿ?
ಆಕಿ ಯಾಕೆ ಬೀಳ್ತಾಳು? ಸುಮ್ ದಾಟಾಡೋ ಮುಂದ ಈಚ ಕಡೆ ಚರಗಿ ಹಿಡ್ದಿರಿ, ಈಚ ಕಡೆ ಕನ್ನಡಿ ಹಿಡ್ದಿರಿ, ಮತ್ತ ಅವ್ರಿಗೆ ಗೊತ್ತಾಗಲ್ಲ ಏನ?
ಹ ಅಲ್ಲಲ್ಲ, ಗಂಡಸರ ಸಂಡಾಸ್ಕ್ ಹೋಗಲ್ಲ ಆಕಿ ಅದಕ್ ಬಂದಿದ್ಲತ್ತ?
ಏನ
ಗಂಡಸರ ಸಂಡಾಸ್ಕ್ ಹೋಗಲ್ಲ ಆಕಿ ಅದಕ್ ಬಂದಿದ್ಲತ್ತ ಅಲ್ಲಿ?
ಗಂಡಸರು ಸಂಡಾಸ್ ಹೋಗುವಲ್ಲಿ ಬಂದಿಲ್ಲ ಅಕ್ಕಿ.
ಹಾ
ನೀವು ಕಬ್ಬಿನ ಹೊಲ್ದಾಗ ಹೋಗಿರಿ, ಹತ್ತಿ ಹೊಲ್ದಾಗ ಹೋಗ್ಯಾಳ. ಅಲ್ಲೇ ಆಜು ಬಾಜು ಹೊಲಗಳ ಗೌಡನ ಹೊಲಕ್ಕ ಹೊಕ್ಕಿರಲ್ಲ, ಮತ್ತೆ ಹೊಕ್ಕಿರಿ?
ಹ್ಮ್
ರೊಕ್ಕ ಖರ್ಚು ಮಾಡಿ ಪೈಖಾನಿ ಕಟ್ ಹಿತ್ತಲಾಗ ನನಗ್ ನಾಚಿಕ್ ಬರ್ಲಾತೈತಿ. ನಾ ರಾತ್ರಿ ಹೊಕ್ಕಿನಿ.
ಏ ಇಸ್ ನೀರ ಕುಡಿಲೇನ ಇದು ಒದರಿ ಒದರಿ ನೀರಲ್ಲೇ ತಳಗಿಡ್ಲೆ.
ನಿನ್ ಮಗ ಬಂದೇನ್ ನೋಡ್ ಒದರಾತನ್. ಸುಮ್ಮ ಮಾಮಾರಿ ಹೇಳಾತನ್ ಕೇಳ್ರಿ. ಈ ಇವತ್ತೇನ್ರ ಇವತ್ ಲಾಸ್ಟ್ ನನಗ್ ಅಳಿಗೊಮ್ ಗಳಿಗೊಮ್ ಕರೆದ್ರ ನಾ ನಮ್ಮ ಅಪ್ಪನ್ ಕರ್ಸ್ಕೊಂಡ್ ನಮ್ಮ ಊರಿಗೆ ಹೋಗಾಕೇನ. ತರ್ರಿ ಗಲಾಸ, ಗಲಾಸ್ ತರ್ರಿ. ಅಲ್ಲಿ ಒಯ್ಯಾಕೊಂಡ್ ಬರ್ಬೇಕ್ ನಾ.
ನಿಂದ್ರ ತಂಗಿ ಕುಡಿತೀನಿ, ಕುಡ್ದಿಂದರ ಒಯ್ಯಾಕತ್ತಿ.
ಏ ಯಾವಾಗ ಹೋಗ್ತೈತೆ ಅಂತನ್ನ ನಾಲ್ಕು ಮಂದಿ ಹೊರ್ಲಾಕರ ಯಾವಾಗ ಬರ್ತಾರೋ ಸಾಕಾಗ ಹೋಗ್ಬಿಟ್ಟೈತಿ ನನ್ನಂತೂ ಜೀವನ.
ಏನಂದಲ್ಲವ?
ಏನು ಇಲ್ರಿ, ಅವ್ರ ಊರಿಗೆ ಬಾ ಅಂತ ಅನ್ನತ್ತಿದ್ರ ಅದ್ರ ಸಂಬಂಧ ಆಕಿ ನನ್ ಗೆಳತ್ಯಾರದು ಬರ್ತಾರೇನ ಅದನ್ನ ವಿಚಾರ ಮಾಡ್ಲಾತಿದ್ದೆ. ಯಾ ಸೀರೆ ಉಟ್ಕೊಂಡ್ ಹೋಗ್ಲಿ ಏನಂತೆ. ಆಯ್ತು ಅವ್ರ ಕುಂದಿರ್.
ಅದು ಸೀರೆ ಇರ್ಲಕ್ಕ ಅವೈದನ ಸ್ವಲ್ಪ ಏನ್ ನೈಟಿ ಗಿಟ್ಟಿ ಹಾಕೋದು ಬಿಡ್ರಿ ಜರ. ಸೀರೆ ಪಾರಿ ಉಟ್ಕೊಂಡ್ ಕುಂದ್ರಿ, ನಾಲ್ಕು ಮನಿಗೆ ಮಂದಿ ಬರೋರು ಹೋಗೋರು ಇರ್ತಾರ. ಏನ್ ಆಕಾರ ಗಿಡತನ ಮಾಡ್ಕೋತ ಕುಂದಿರ್ತೀರಿ ಮನ್ಯಾಗ?
ಎಲ್ಲಿ ಅಯ್ಯ ಮನ್ಯಾಗ ಏನ್ ದಿನ ದಿನ ಸೀರೆ ಉಟ್ಕೋದೈತ್ರಿ ಮಾಮಾರ? ಏನ್ರಿ ನೀವ್ ಹೆಂಗ್ ಮಾತಾಡ್ತೀರಿ?
ಅಲ್ಲ ಅವೆಲ್ಲ ಸುಮ್ಮನೆ ರಾತ್ರಿ ಪಾತ್ರಿ ಹಾಕೋಬೇಕು ಚಂತ ನೀವು ಹಾಕೋದ ನಾಲ್ಕು ಮಂದಿ ಮನಿಗೆ ಬರೋರು ಹೋಗೋರು ಮಾಡ್ತಾರ. ಏನದು ಸಸಿಗೆ ಏನ್ ಕರಿಸೇವ್ ಏನ್ ಭಗವತ್ ಶಿವಸ್ವಾಮಿ ನಿಂದಿರ್ತಾರ ತಿಳ್ಕಿಂದ ನಮ್ಮನ್ನ ಅವಮಾನ ಮಾಡ್ತಾರ.
ನೋಡ್ರಿ ಮಾಮಾರ, ನನಗೆ ದಿನಂಪ್ರತಿ ನನಗೆ ಸೀರೆ ಉಟ್ಕೊಂಡು ಇರಾಕ ಆಗುಲ್ರಿ. ನಾನು ನೈಟಿ ಹಾಕೊಂಡ್ ಇರ್ತೀನಿ. ಎಲ್ಲಾರ ಫಂಕ್ಷನ್ ಕದು ಹೋಗೋದಾರ ಸೀರೆ ಉಟ್ಕೋತೇನ್ರಿ. ಇಲ್ಲಾಂದ್ರ ಅದು ಬ್ಯಾಸರ ಆದ್ರ ನಾ ಚೂಡಿದಾರ ಹಾಕೋತೇನ್ರಿ. ಅದು ಬ್ಯಾಸರ ಆದ್ರ ಪ್ಯಾಂಟ ಟಿ ಶರ್ಟ್ ಹಾಕೊಂಡ್ ಹೋಗ್ತೀನಿ ನೋಡ್ರಿ.
ಜರ ನಾಲ್ಕು ಮಂದಿಗೆ ಚಂದ ಕಾಣಂಗ್ ಮಾಡ್ರಿ. ಮಾನವ ಮಂದಿ ಅನ್ನೋದ್ರಿ ಈ ತರ ಎಲ್ಲ ಮಾಡಂಗಿಲ್ಲ ಹಿಂಗ.
ಮೈ ತುಂಬ ಸೀರೆ ಉಟ್ಕೊಂಡು ತಲೆ ತುಂಬ ಸೆರಗ್ ಹಾಕೊಂಡು ಹಿರಿಯನ ಮುಂದೆ ಏನ್ ಮಾತಾಡ್ದಾಕ ನಿನ್ನದೊಂದ್ ಜರ ತಲೆಯಾಗ ಇರ್ಲಿ.
ಅದೆಲ್ಲ ನಿಮ್ ಕಾಲ್ದಾಗ ಇತ್ರಿ, ಈಗ ನನಗ ಆಗುದಿಲ್ರಿ ಮಾಮ. ನೀವ್ ಏನ್ ಹೇರು ನಾ ಕೇಳೋದಿಲ್ಲ. ನಮ್ಮ ಅಪ್ಪನ ಮನ್ಯಾಗ ಹೆಂಗ್ ಬಂದೇನಿ ಇಲ್ಲೂ ಹಂಗೆ ಬರಾಕ್ ನೋಡ್ರಿ. ನಾ ನಿಮ್ ಹೊಟ್ಟಿಗೆ ಏನ್ರ ಕಡಿಮೆ ಮಾಡೇನನ್ರಿ? ಎಳೆ ಕಳಕ ಮಾಡಿ ಹಾಕ್ತೇನ್ರಿ. ಗಪ್ಪ ತಿನ್ರಿ, ಗಪ್ಪ ಕುಂದಿರಿ. ಸುಳ್ಳ ನನಗೆ ಉಲ್ಟಾ ಸೊಲ್ಟಾ ಮಾತಾಡಕ್ ಹೋಗ್ಬೇಡ್ರಿ, ನಮ್ಗ ಆಗುದಿಲ್ರಿ.
ನಮ್ಮ ಮರ್ಯಾದೆ ಕಳ್ಯಾಕ ಬಂದಿಯವ ನೀ. ಶಿವ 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 ಪರಮಾತ್ಮ, ಏನೇನ್ ನೋಡೋದು ಬತ್ತಂತೆ ನಾನ ಕಟ್ಕೊಂಡಾರ ಹೋಗೋಲ್ಲ ಕಡೆ.
ಏನ್ ಮಾಡತ್ತಪ್ಪ?
ಬಾರಪ್ಪ, ನೀನ್ ಏನ್ ತೇರ್ ಬರೀ ಒಂದು ಗ್ಲಾಸ್ ನೀರ್ ತಂದು ಕೊಡ ಅಂದ್ರು ಬಂದ್ ಬಂದ್ ಮಾರಿ ತಿವ್ದು ಹೊಕ್ಕಾಳ.
ಯಾಕತ್ತ?
ಕೇಳಿ ನೀನ ಹೋಗಿ ಒಂದ್ ಜರ ಹೆಂಡತಿಗೆ ಅಂಜಿಕೆ ಹಿಡಿದು ಕಲಿ. ಇದ್ರ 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 ಮಾತಾಡ್ತಾಳ ಮನ್ಯಾಗ ಮಾವ ಹಿರಿ ಮಾವ ಏನಂತ ಅನ್ನೋದು ಒಂದ್ ಜರ ಲೆಕ್ಕದಾಗ ಇಲ್ಲ.
ಏನು ಅಲ್ಲಾಗ ಹೇಳಿಲ್ಲಪ್ಪ. ಏನ್ರ ಅಂದ್ರ ತವ್ರ ಮನೆ ಹೋಗಿ ಅಂತ ಏನ್ ಅನ್ನೋದು ಆಕಿಗೆ?
ಬಡಿಬೇಕ ಯಾಡ ಮಂಡ ತಗೊಂಡು.
ಏ ಮಾನ್ಯ ಬಡ್ದಿದ್ ಮರ ಕಿವ್ಯಾನ್ ರಗತ್ ಬಂದಿತ್ತು, ಅದ್ರ ಸಂಬಂಧ ಎಲ್ಲಿ ಲಪಡತ್ತಂದ್ರ ಹೊಡೆದೇ ಬಿಟ್ಟಿನೀಗ. ಏನ್
ಅದೇ ಸಲಿಗೆ ಮೇಲೆ ಸಾಯ್ತಾರ ಅವರು.
ಹ್ಮ್
ಗಂಡ ಸಾಗಿ ಒಂದ್ ಜರ ಅಂಜಿಕೆ ಹಿಡಿದು ಕಲಿ ಹೆಂಡ್ರಿಗೆ. ಹೆಂಡ್ರಿ ಸೇರ್ ಹಿಡ್ಕೊಂಡು ಅಡ್ಡಾಡ್ಬೇಡ್ರಿ.
ಎಟ್ಟತ್ತಂತ ಇಲ್ಲ ಹಂಗೆ.
ಹಾ, ನಮ್ಮ ಕಾಲದಾಗ ಹಿಂಗ ಮಾಡಿದ್ದಿಲ್ಲ.
ಹಾ
ಏನ್ರ ಅಂದ್ರ ಕಾಲ ಮರಿಲಿ ಕಾ ಹಾಸಿ ಬಡಿತಿದ್ದೀವಿ.
ಗೊತ್ತೈತೆ ಹೇಳ. ಅವ್ವ ನೀನ್ ಹಾಕಿ ರೂಮ್ ಹಾಕಿ ಗುಮ್ಮೆ ನೋಡಿ ನಾನು ಸಣ್ಣ ಇದ್ದಾಗ. ಹಾ
ಹಾ, ನೋಡಿದ್ ಏನ್ರ ಹೇಳಣ ಏನ್ರ ತಕೊಂಡ್ ನಿಂತು ಬಿಡ್ತಾನ. ಸಣ್ಣ ಹುಡ್ರ ಬುದ್ಧಿನೇ ಬಿಟ್ಟಿಲ್ಲ ಏನಾದ್ರೂ.
ಇರ್ಲಿ ಬಿಡುವಪ್ಪ.
ಹಾ,
ಏನ್ ಬರೀ ಆಕಿ ಸಣ್ಣ ಕೇಕ ಆಕಿನ ಜೋಡಿ ನೀನು ಯಾಕೆ ಹಿಂಗ್ಯಾಕೆ ಮಾಡ್ತಪ್ಪ?
ಬರೀ ಹೆಸರು ಒದಿರಿದ್ರ ಗಂಗಾ ತಂದು ಇಡ್ತಿದ್ಲಿ ಇಲ್ಲಿ ಊಟಕ್ಕೆ ಒದಿರ್ಬೇಕಂತ ಹೇಳಿ ಆ ಟಂಜಿಕಿತ್ತು ನಿಮ್ಮ ಅವ್ಗ.
ಅವಾಗಿನ ಕಾಲೇ ಬೇರೆಪ್ಪ, ಈಗಿನ ಕಾಲೇ ಬೇರೆ.
ಹಾ, ಈಗ ಹಂಗ ಹೋಗ್ಬಿಡ್ತಾನ ಕಾಲ ಅಂದ್ರೆ ಏನ್ ಏನ್ ಬದಲಾಗ್ಯದ ಅದಕ್ಕ?
ಈಗೆಲ್ಲ ಚೇಂಜ್ ಆಗೈತಿ, ಎಲ್ಲ ಡಿಫ್ರೆಂಟ್ ಆಗೈತಿ ಈಗ.
ಹಾ, ಈ ಹಳ್ಳಿನವ್ರ ಅದಾರ, ಸಿಟಿನವ್ರ ಅಲ್ಲ.
ಹಂಗೆ
ಹೇಳ್ತಾರ ಭಗವತ್ ಸಿಗಿಸ್ಕೊಂಡು ನಿಂತು ಬಿಡ್ತಾರ ಸಾದ್ರು ಡ್ರೆಸ್ಸಿನ ಗತ್ನೆ.
ಈಗ ಎಲ್ಲಾರು ಅವೇ ಹಾಕೋತಾರ.
ಹಾ, ಅವೆಲ್ಲ ರಾತ್ರಿ ಪಾತ್ರಿ ಮಕ್ಕಳ ಹಾಕೋಬೇಕಪ್ಪ. ನಾಲ್ಕು ಮಂದಿಗೆ ಮಂದಿ ಬರೋರು ಹೋಗೋರು ಇರ್ತಾರ. ಭಗವತ್ ಸಿಗಿಸ್ಕೊಂಡು ಬಂದ್ ನಿಂತು ಬಿಡ್ತಾರೆ ಎಸ್ ಎತ್ತಿ ಕಿಸಿಂದ. ನಾಲ್ಕು ಮಂದಿ ನೋಡಿದ್ರೆ ಏನ್ ಅನ್ನಕ್ಕಿಲ್ಲ, ಎಲ್ಲಿ ಹೆಣ್ ತೆಗದ್ರ ಹೆಂಗ ನಿಂದಿರ್ತಾವ ಮನ್ಯಾಗ ತೆರಕಿನ ಮರ್ಯಾದೆ ಕಮ್ಮ. ನಾವು ಮರ್ಯಾದೆ ಗಂಜಿ ಬಾಳೆ ಮಾಡಿದವ್ರ ದೇವಿ.
ಹೇಳ್ತೀನಿ ತಗೋ ನಾನು.
ಹಾ, 16 ಮಂದಿ ರಂಡೆರಡ್ಡು ಕೆಟ್ಟ ಹೆಸರು ತಗೊಂಡಿದ್ದಿಲ್ಲ ನಾನು.
ಹಾ ಅಜ್ಜಿ ಐತಪ್ಪ ನಿಂದು.
ಹೋಗಿ ಒಂಜರ ಹೋಗಿ ಎರಡು ಏಟ ಬಡ್ದು ಹೇಳಕ್ಕಿಗಿ.
ಹಾ ಈ ಸದ್ದ ನೋಡಪ್ಪ, ಆಕಿನ ಹೆಂಗ ಲಗಾಸ್ತೀನಿ ನೋಡಿನ.
ಹಾ, ಇಲ್ಲಿ ದಿಮಾಗ್ ಹಡಿಸ್ದಂಗಲ್ಲ, ಹೆಂಡತಿ ಮುಂದೆ ತೋರ್ಸದನ್ನ ತೋಳ ಏರ್ಸುದು.
ಇಲ್ಲಪ್ಪ ಹಂಗೆ ಈಗ ಹೊಗ್ಗನ ಮಣಗನ್ ಲಗಾಸ್ತೀನಪ್ಪ.
ಹಾ, ನೋಡ್ತೀನಿ ನಾನು.
ಮತ್ ನೀ ಬಿಡ್ಸಾಕ್ ಬರ್ಬಾರ್ದಪ್ಪ, ಮತ್ ನಾ ಹೇಳ್ತೀನಿ.
ನನ್ನ ಕಾಲು ಅಜ್ಜ ಕೂತಿನ ಎದ್ರ ಕುಂದ್ರಾಕ್ ಬರ್ಲ, ಕೂತ್ರ ಹೇಳಾಕ್ ಬರ್ಲ, ನಿನ್ನೆಲ್ಲಿ ಬಿಡ್ಸಾಕ್ ಹೋಗ್ಲಿ.
ಆಯ್ತು ಹೋಗ್ತೀನಿ ಈಗ ಹೋಗ್ತೀನಿ.
ಬಡ್ದು ಬುದ್ಧಿ ಹೇಳೋದು ಕಲಿ ಹೆಂಡತಿಗೆ.
ಹಾ ಹೇಳ್ತೀನಿ ನೋಡು. ಹಾ
ಹಾ, ನನ್ನ ಮುಂದೆ ಹಡಿಸ್ದಂಗ ಹೆಂಡತಿ ಮುಂದೆ ಹೋಗಿ ಮತ್ತೆ ಕಾಲು ಬೀಳ್ತಾನ.
ಏನ ಏನ್ ಏನ
ಏನಿಲ್ಲ, ಏನ್ ಮಾಡತ್ತ ನೋಡ. ಇಲ್ಲ ಏನ್ ಮಾಡತ್ತ ನೋಡಕ್ ಬಂದಿದ್ದೆ. ಏನ್ ಮಾಡತ್ತ?
ಏನಿಲ್ಲ, ರೊಟ್ಟಿ ಎಟ್ಟದ ಎಣ್ಣೆ ಸಿಡ್ಲಾತೇನ, ಮತ್ ಬೇಕಲ್ಲ ನಿಮ್ಮ ಅಪ್ಪಗ ಅದಕ್ಕ.
ಹಾ ಹೌದಾ? ಇಲ್ಲ ಅವ ಹಂಗೆ ಕಿರಿಕಿರಿ ಮಾಡ್ತಾನೆ. ಏನು ಇದು ಮುಟ್ಟೆ ಶೇಡ್ ತಿಳ್ಕೊಬೇಡ.
ಏನ ಹಿಂಗ ಹಿಂಗ ಹಿಂಗೆಲ್ಲ ಮಾಡ್ಲಾತಿ ತೋಳ ಯಾಕ?
ಏ ಇಲ್ಲ ಇಲ್ಲ ಏ ಇಲ್ಲ ಸುಮ್ ಹಂಗೇನು ಮಾಡಿಲ್ಲ ನಾನು.
ಹೇಳಿ ಶನೇದಿ,
ನೀರು ಕುಡ್ದು ಹೊಲಕ್ ಬಂದಿದ್ದೆ.
ನೀರ್ ಕುಡಿಯಾಕಿಟ್ಟು ಬಿಲ್ಲಪ್ಪ ಏನ್ ನಿಂದು?
ಏ ಇಲ್ಲ ನೀರು ಕುಡಿಯಕ್ ಬಂದಿದ್ದೆ.
ಹ್ಮ್.
ಆಯ್ತು ಇಲ್ಲೇ ಕುಂದಿರ್ತೀನಿ ತೋ, ಏನ್ ಮಾಡ್ತಾವ?
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದೆಲ್ಲ ಹುಡುಗನ ಬಡಿವಾರಕ ಬಂದಿದ್ದೇನ ಗೆಳೆಯ ನಿನಗ ಊರನು ಸೊಕ್ಕ, ಬಂದಿದ್ದೇನ ಗೆಳೆಯ ನಿನಗ ಊರನು ಸೊಕ್ಕ.
ಪವಿತ್ರ, ಏ ಪವಿತ್ರ, ಅಲ್ಲಿ ಯಾರ ಬಾಗ್ಲ ಬಡಿಯಾಕತ್ತಾರ ನೋಡು, ನೋಡ್ಬಾ ಏನ್ ಭಿಕ್ಷುಕರು ಬಂದಾರ ನೋಡು, ಒಂದ್ ರೊಟ್ಟಿ ಹಾಕಿ ಕಳಿಸ ಅವ್ರಿಗೆ.
ಓರಿ ಮಾಮ. ರೊಟ್ಟಿ ಬಡಿಯಾಕತ್ತೇನ್ರಿ, ಹೋಗ್ ಕದ ತೆಗಿಯೋಗ್ರಿ, ನನಗ ಆಗುದಿಲ್ರಿ.
ಕಾಲ್ ಹಿಡ್ಕೊಂಡ ಬಾರೋ, ಎದ್ರ ಕುಂದ್ರಾಕ್ ಬರ್ಲ ಮತ್ ನನಗ.
ಏ ಹೋರಿ ಅತ್, ಹೋರಿ ನೀವ ಹೋರಿ ಅತ್ತ.
ನಿಂದ್ರು ಮರಿ, ಯಾರು ಬಂದಿರ್ ನೋಡ್ತೀನಿ. ಕಾಲೊಂದು ಹೇಳಾಕ ಬರ್ಲ, ಸುಡುಗಾಡಿಲ್ಲ.
ಪವಿತ್ರ, ಏ ಪವಿತ್ರ, ಪವಿತ್ರ.
ಏ ಯಾರು ಎಟ್ಟು ಬಾಗ್ಲ ಬಡಿತೀರಿ, ನಿಂದ್ರಿ.
ಓಹೋ, ನಮಸ್ಕಾರ ರೀ ಬೀಗ್ರ, ತಳಗದೀನ್ರಿ, ಹೆಣ್ಣು ಕೊಟ್ಟಿನ್ರಿ,
ಬರ್ ಒಳಗ್ ಬಾರಪ್ಪ.
ಕಣ್ಣಿಟ್ಟಿನ ಎತ್ತಿ ಮ್ಯಾಗ ಬಂದಾವ್ರಿ.
ಬಂದಿದ್ದು ಬಂದಿದ್ದು ಚಲೋ ಆಯ್ತು ಬಾ. ನಿನ್ನ ನೆನ್ಸಾಕತ್ತಿದ್ದೆ ನಾನು.
ಹ್ಞೂ ನೋಡ್ರಿ, ಬರ್ತೀನಿ ನೋಡ್ರಿ.
ಹಾ, ಕೆಲಸದ ಬಾ, ಜರ ಮಾತಾಡೋದ ನಿನ್ ಜೋಡಿ.
ಏ ಹಿಂಗ್ಯಾಕ್ ಹೊಂಟಿರಿ?
ಕಾಲ ಹಿಡ್ಕೊಂಡ್ಬಿಟ್ಟಾವ, ಹೇಳಾಕ ಬರೋದು ಕುಂದ್ರಾಕ ಬರೋದು.
ಹಾ ಹಾ
ಬಲೆ ಮಗಳ ಜೋಡ್ ಮಾಡಿಬಿಟ್ಟಿ ನಮ್ಮ ಮನಿಗೆ.
ಹ್ಞೂ
ಒಂದ್ ತುಂಬಿ ಚರಿಗೆ ನೀರ್ ಎತ್ತಿ ಕೊಡೋದು ನಿನ್ನ ಮಗಳಿದ್ದಾಕಿ. ಆಕೆ ಎಟ್ಟ ಅಹಂಕಾರ ಬಂದದ ನಮ್ಮ ಮನಿಗೆ ಬಂದಿಂದ.
ಹಾ ನೋಡ್ರಿ, ಶಾಣ್ಯಾರದಿ. ಹ್ಞೂ ಹ್ಞೂ ಹ್ಞೂ. ಈಗ ಎಷ್ಟು ಹಾರಾಡ್ತೀನಿ, ನಮಗೆ ಬೀಗ್ತಿದ್ದಾಗ ಎಷ್ಟು ಹಾರಾಡ್ರಿ.
ಕುಂದ್ರಿ ತಳಗ.
ಓಹೋ, ಇದೇನ್ರಿ ಕಣ್ಣುಡಿ?
ಏನದು ಜರ ಚಟನೆ ಬಿದ್ದಂಗ ಆಗ್ಬಿಟ್ಟದ. ತಾಸಿಗೆ ಅರ್ಧ ತಾಸಿಗೆ ಹಂಗ ಕನ್ನಡಿ ನೋಡ್ಕೊಳ್ಳೋದು.
ಹಾಂ ರೀ,
ಏನ್ ಆರಾಮದಿರೇ?
ಆರಾಮದಿ ನೋಡ್ರಿ ಬಿಗ್ರ, ನೀವ್ ಹೆಂಗದಿರಿ?
ಹಾ, ನಾವು ಆರಾಮದೀವಿ. ಅಲ್ರಿ ಬೀಗ್ರ, ಮನ್ಯಾಗ ಮಗಳ ಲಗ್ನ ಅಂತೇಳಿ ಮಗಳ ಲಗ್ನ ಅಬ್ಬರದಾಗ ಚಡ್ಡಿನ ಹಾಕೊಳ್ಳೋರ್ ಬಂದಿರ ಒಳಗ.
ಏನ್ರಿ ಬೀಗ್ರ, ನನ್ ಮ್ಯಾಲ ಡೌಟ್ ಪಡ್ತಿರಲ್ಲ ನೋಡ್ರಿ, ಅಂತ ಹುಡುಗಲ್ರಿ ನಾನು. ಹಾ, ವಯಸ್ಸಾದ್ರ ಹುಡುಗನ್ ಗತೆ ಕಾಣ್ತೀನಿ ನಾನು, ಗೊತ್ತಿಲ್ಲ ನಿಮಗ. ಬಸ್ ಸ್ಟ್ಯಾಂಡ್ ನಿಂತ್ರ ಪಾಳೆ ಹಚ್ತಾರ ನನ್ನ ಹುಡುಗಿಯರು, ಲೈನ್ ಹೊಡ್ಯಾಕ್ರಿ.
ಎದಕ್ಕ? ನೀನು ಹೋದ್ರ ನಾನೇ ಮೆರ್ದಿನ ಅಂದ್ರೆ ನನಗೂ ಮೆರ್ದವ್ನಿ ನೀನು.
ಹ್ಮ್ ಹ್ಮ್ ಏನಿಲ್ರಿ, ಅದ ಸಣ್ಣ ಮಗಳದು ಲಗ್ನ ಇತ್ರೆ, ಲಗ್ನ ಪತ್ರ ಕೊಡಾಕ್ ಬಂದಿದ್ದೆ ರೀ.
ಹ್ಮ್ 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 ಮತ್ತ ಲಗ್ನಕ್ಕೇನ ಮಗಳನ್ನ ಒಬ್ಬೇಕನ ಕರ್ಕೊಂಡ್ ಹೋಗ್ತೇನು?
ಅದ ಇವತ್ ಕರ್ಕೊಂಡ್ ಹೋಗ್ತೀನಿ, ಕೆಲಸ ಅತಿ ಇರ್ತಾವಲ್ರಿ, ಅದಕ್ಕ ಮತ್ ಬಂದಾರ್ರಿ.
ಹಾ
ಸಣ್ಣ ಮಗಳ ಆಕಿನೂ ಬಂದಾಳ್ರಿ, ಇನ್ನೊಬ್ಬಾಕಿ ಅಕ್ಕೆ ಬೇಕ್ ಬಂದಾಳ್ರಿ, ಅದಕ್ಕ ಈಕಿನೂ ಒಬ್ಬಾಕಿನ ಕರ್ಕೊಂಡು.
ಹಾ ಮತ್ತ ಆಕಿನ ಈಗ ಅಡ್ವಾನ್ಸ ಕರ್ಕೊಂಡ್ ಹೋದ್ರ ಮತ್ ನಾವ್ ಹೊಟ್ಟಿಗೆ ನಾವೇನ್ ತಿನ್ನೋದು?
ಏನ್ರಿ ತಿನ್ರಿ.
ಹ್ಮ್
ಆಯ್ ಮತ್ತ ನಾವ್ ನಮ್ ನೋಡ್ಕೋಬೇಕಲ್ರಿ.
ಅಲ್ಲ, ಮೊದಲೇ ಹೆಂಗಸರು ಇಲ್ದ ಮನಿ ಆಯ್ತದ ನಮ್ಮ ಮನಿ.
ಹ್ಮ್ ನಾನ್ ಮಾಡನ್ರಿ ಅದಕ್ಕ, ನಮ್ಮ ಮನ್ಯಾಗ ಗಂಡಸರ್ ಇಲ್ಲಾರ ಮನಿ ಐತಲ್ಲ ನಮ್ದು.
ಹಾ, ಮತ್ತ ಅದೇ ಕಾರ್ಡ್ ಕೊಟ್ಟು ಹೋರಿ, ಲಗ್ನ ದಿವ್ಸ ಬರ್ತೇವೆ ಅಕ್ಕಿ ಕಾಳು ಹಾಕಾಕ.
ನೀವು ಬರ್ರಿ, ಕಾರ್ ಕೊಟ್ಟು ಹೋಗ್ತೀವಿ.
ಹ್ಮ್
ಹ್ಮ್ ಅದೇ ಲೆಕ್ಕಪತ್ರ ಕೊಟ್ಟು ಹೋಗಾಕ್ ಬಂದಿದ್ದೇರೆ.
ಯಾಕ ಕಾರ್ಡ್ಗಳು ಬೇರೆ ಬೇರೆನೇ ಅದಾವಲ್ಲ?
ಗಾ ಇವ್ರಿ ನಿಮಗ್ರಿ, ಇವು ದೊಡ್ಡ ದೊಡ್ಡ ಮಂದಿಗ್ರಿ. ಅಂದ್ರ ಪಾಲ್ತಿ ಸುಳ ಮಕ್ಳಿಗೆ ಇವು ನಡೆಯಂಗಿಲ್ರಿ.
ಅಂದ್ರ ನಾವ್ ಪಾಲ್ತು ಏನು?
ಏ ಇಲ್ರಿ ಇಲ್ರಿ, ಅಂದ್ರೆ ಚಂದ ಮಾಡ್ಸಿವಲ್ರಿ ಇದು ಬಾಳ್ರಿ ರೊಕ್ಕ ಕೊಟ್ಟಿವ್ರ ಅದಕ್ರಿ.
ಈ ಕಾರ್ಡ್ ಕೊಟ್ಟರು ಏನ್ ತೊಗೊಂಬರ್ತಾರ ಲಗ್ನಕ್ಕ? ಈ ಕಾರ್ಡ್ ಕೊಟ್ಟರು ಏನ್ ತೊಗೊಂಬರ್ತಾರ ಲಗ್ನಕ್ಕ?
ನಿಮ್ಮಂತ ಪಾಲ್ತಿ ಇದ್ದವ್ರು ಒಂದ್ ಜಂಪರ್ ಪೀಸ್ ತರ್ತಾರೆ.
ಅಂದ್ರ ನಾವೇನ್ ಪಾಲ್ತುನೇ?
ಸುದ್ದ ಅದೀವಿ ಇಲ್ರಿ, ಸುದ್ದ ಅದೀರಿ.
ಅಲ್ಲ ಒಬ್ಬೀಗ ಹೆಂಗ ಏನ್ ತಿಳಿದು ಮಾತಾಡ್ತಿ? ಪಾಲ್ತು ಅಂತ ಮಾತಾಡಕತ್ತಿ ನಮ್ಮ ಇದ್ರಿಗೆ, ಮತ್ತ ಅಂತವ್ರ ಮನಿಗೆ ಹೆಂಗ್ ಬೀಗ್ತನ ಮಾಡಿದಿ?
ಅಂತಾರ ಮನಿಗ್ರಿ.
ಪಾಲ್ತು ಇದ್ದ ಮನಿಗೆ.
ನೀವ ಓಡಿ ಬಂದಿರಿ, ಹೆಣ್ಣು ಕೊಡ್ರಿ ಅಂತ ಕೈ ಕಾಲು ಬಿದ್ದಿರಿ. ಈಗ ಬಂದ್ ಮತ್ತೆ ನನ್ ಮಗಳಿಗೆ ಯಾಕಡ್ ಪಕ್ಕೊಡೆ, ನಿನ್ ಮಗ ಬಾಳ ಮಾಲ್ ಮಾಡತ್ತಾನ ಅಂತ ಯಾಕ ನನ್ ಮಗಳ ಫೋನ್ ಹಚ್ಚ ಹಚ್ಚ ಹೋಗ್ತಾಳ. ವಾಯ ತಗೊಂಡ್ ಬಡದ್ನಿ, ಅದು ಮಾಡಿದ್ನಿ, ಇದನ್ನ ಮಾಡಿದ್ನಿ, ಯಾಕ ನೀ ಮನ್ಯಾಗ ಇರ್ತಿಲ್ಲ? ಮುದುಕ ಹೇಳಾಕ್ ಬೋಲ ನಿನ್ ಮಗಗ.
ಅಲ್ಲ, ಒಂದೊಂದ್ ದಿನ ಹೆಂಡತಿ ಮೇಲೆ ಕೈ ಮಾಡಿದ್ದ ನಾ ನೋಡಿಲ್ಲ.
ಅಯ್ಯ ಇವ
ಇದನ್ನ ಎಲ್ಲಿ ತಕೊಂಬಂದಿ ನಾಟಕ? ಮಗಳ ಮನ್ಯಾಗ ಕೂತ್ ಇದನ್ನ ಮಾಡ್ತಾಳ, ತುಡುಗಿಲೆ ಫೋನ್ ಹಚ್ಚೋದು.
ನೀನು ಮಗ ಕುತ್ಕೊಂಡ್ ಇದನ್ನ ಮಾಡ್ತಾನ ನಮ್ಮ ಮನ್ಯಾಗ ನಾಟಕ, ಬಡದ್ನೆ ಹೊಡದ್ನೆ ಅಂತೇಳಿ.
ಇಲ್ಲ ಸುಳ್ಳು ಅಂದ್ ಗೊಳ್ಳ ಅಂದ್ ಫೋನ್ ಹಚ್ಚಿ ಹಚ್ಚಿ ಹೇಳೋದು ಕಲ್ತಾಳ ನಮ್ಮ ಮನ್ಯಾಗ ಕೂತ್ಕೊಂಡು.
ನೀನು ಚಾಡ ಚಪಡಿ ಹೇಳೋದ್ ಕಲ್ತಿಯಲ್ಲ, ಮಗಗ್ ಹೇಳ್ತಿ ಅಂತ ಮಗ ಮಗ ಹೋಗಿ ನನ್ನ ಮಗಳನ್ನ ಮಡಿತಾನಂತ.
ಪವಿತ್ರ, ಏ ಪವಿತ್ರ,
ಏ ಬಾರವ ಇಲ್ಲಿ.
ಬಾ ಇಲ್ಲಿ. ತಂದೆ ಮುಂದೆ ಏನೇನ್ ಪಿರಾದಿ ಹೇಳಾಕತ್ತಿದಿ? ಫೋನ್ ಹಚ್ಚಿ ಹಚ್ಚಿ ಹೇಳಾಕತ್ತಿ ಅಂತ ನಿಮ್ಮ ಅಪ್ಪಗ.
ನಾನು ಬರಂಗಿಲ್ಲ ಬರಂಗಿಲ್ಲ, ಏನು ಅಕ್ಕಿ ಹಿಂದಿಲ್ಲ ಮುಂದಿಲ್ಲ ಅಂತೇಳಿ ನಾಟಕ ಹಚ್ಚಿರ ನಾಟಕ.
ನೀ ಬಂದ್ರೆ ಏನ್ ಹೊರ್ಕೊಳಂಗದಿ ಏನು?
ಏನ್ ಹರ್ಕೊಳಂಗದಿ?
ನೀ ಬಂದ್ರೆ ಹೊರ್ಕೊಳಂಗದಿ?
ಯಪ್ಪ ಚಾ ಆರಾಮದಿಯಪ್ಪ?
ಆರಾಮವ ನೀನು?
ಚಾ ಕುಡಿಯಪ್ಪ.
ನೋಡಪ್ಪ,
ಅದೇನ ನಿನ್ ಗಂಡ ಏನೇನ್ ಮಾಡ್ತಾನ ಹೇಳವ.
ಯಪ್ಪ ಹೇಳ.
ಅದು ಬಿಡು, ನಿನ್ನ ಮಗಳ ಆಟ ನೋಡು.
ಏನ್ ಮಾಡಾಳ?
ಇಲ್ಲಿ ಬಿಕ್ಕಿ ಸಾಯ್ತೀನಿ, ಒಂದ್ ಗ್ಲಾಸ್ ನೀರ್ ತಂದು ಕೊಡಂದ್ರ ತಂದು ಕೊಡೋದಿಲ್ಲ.
ನಿನ್ಗೆದ್ ಕೊಡ್ಬೇಕು,
ಅಪ್ಪ ಬಂದು ಸುದ್ದಿಗೆ ಎರಡು ಕಪ್ ಚಾ ತಗೊಂಬಂದು ಇಟ್ಟು ಗೊತ್ತಲು ಮುಂದ.
ನಿನ್ಗೆದ್ ಕೊಡ್ಬೇಕು, ಓದ್ ತಗೋಬೇಕು.
ಮತ್ತೆ ನೀನ ಹಿಂಗಲ್ಲ ಅಂದ್ರೆ ಮಗಳನ್ನ ಅದೇ ಬುದ್ಧಿ ಕಲ್ತಾಳ.
ಮನ್ಯಾಗ ಕುತ್ಕೊಂಡ್ ಚಾಡ ಚಪ್ಪಡಿ ಹೇಳ್ತಿಯಲ್ಲ ಮಗಗ ಮತ್ತ.
ಯಪ್ಪ ಆಗಲೇ ಹೆಂಗ ಹೇಳನ್ ಗೊತ್ತನು, ಹೊಡಿ ಹೊಡಿ ಹೊಡ್ದಾನ.
ಒಂದ್ ನನ್ ಮಗ ಹೇಳತ್ತಾಳ ನಿಮ್ ಸಂಬಂಧ ಹೆಂಗ್ ನೋಡ್ತಾ ನೋಡು.
ಏನ್ ನೋಡ್ತೀನಿ ಮಾಮ, ಜಗಳ ಹಚ್ಚಿರಲ್ಲ ಆಗಲೇ. ರೊಟ್ಟಿ ಮಾಡತ್ತೀನಿ, ರೊಟ್ಟಿ ಬಡಿಯಾಕ ಕೊಟ್ಟಿಲ್ಲ, ಆ ನಮೂನಿ ಹೊಡ್ದಾನ ನಂಗ.
ಇವ
ಅಲ್ಲಲ್ಲ ಇವನ್ ಮಗ.
ನಿನ್ ಮಗ ಹೇಳು.
ನಿನ್ ಗಂಡ ಹೊಡನು ನಿನಗ?
ಹ್ಮ್, ನೀವ ಅಲ್ಲಿ ಕಿವಿ ಕೇಳ್ತಾವ, ಹೆಂಗ್ ಹೊಡ್ದಾನ್ ಗೊತ್ತನು ಅಲ್ಲಿ.
ಮತ್ ಇಲ್ಲೇ ಕೂತಿನಲ್ಲ ಯವ್ವ.